ನಿಜ ಹೇಳ, ಆನಂದ್ ಸರು ದೇವ್ರಿಗೂ ಬೇಜಾರಾಗಷ್ಟು ದೇವ್ರನ್ನ ತಲೆ ತಿಂತಾರೆ. ಅವರು ನನ್ನನ್ನೇ ಚೇಂಜ್ ಮಾಡಕ್ಕೆ ಬರ್ತಾರೆ. ಅದಕ್ಕೆ ದೇವರು ನೀನು ದೂರದಲ್ಲೇ ಇರೋ ಅಂದ್ಬಿಟ್ಟು, ಪ್ಲೀಸ್ ನೀನು ಬೇಕಾದ್ರೆ ಇನ್ನೊಂದು ಮದುವೆ ಮಾಡ್ಕೊ, ನಾನು ಇನ್ನೊಂದು ಮಗು ಮಾತ್ರ ಮಾಡ್ಕೊಳ್ಳಲ್ಲ ಅಂತ ನಾನು.
ಲವ್ ಮಾಡಲಿ,
ಓ ಮಾಸ್ಟರ್ ಆನಂದ್ ಅಂತ ಮದುವೆ ಆಗ್ಬಿಟ್ಟಿರ್ತೀರ.
ದೇವರಣೆಗೂ ಇಲ್ಲ ಚಿನ್ನ, ಇದು ತಪ್ಪು ಕಲ್ಪನೆ.
ನಂಗೆ ಹೆಣ್ಣು ಮಗುನೇ ಬೇಕು ಅಂತ. ಅವರು ಇಲ್ಲಪ್ಪ ಗಂಡು ಮಗು ಬೇಕು, ಒಂದು ಚಡ್ಡಿ ಬನಿನಲ್ಲಿ ಖರ್ಚು ಮುಗಿಸ್ಬಿಡ್ಬೋದು. ಹೆಣ್ಮಗು ವಾಲೆ, ಜುಮ್ಕಿ, ನೆಕ್ಲೆಸ್ಸು, ಬಳೆ, ಕಾಲುಂಗ್ರ, ಮೂಗುತಿ ಅಂತ ಏನೇನೋ ಖರ್ಚೆಲ್ಲ ಇರ್ತವೆ. ನನ್ನ ಮಾತು ಕೇಳು, ಲಂಗ ಬ್ಲೌಸು ಮ್ಯಾಚಿಂಗ್ ಮ್ಯಾಚಿಂಗ್ ಏನೇನೋ ಹಿಂಸೆ ಅದೆಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yashaswini master Anand. Sadguru Ayurvedic presents Konnect Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಲರ್ಫುಲ್ ಕನ್ನಡಿಗರಿಗೆ ವಂಡರ್ಫುಲ್ ಆಗಿ ಕನೆಕ್ಟ್ ಮಾಡೋ ಕೊಂಡಿ ನಮ್ಮ Konnect Kannada YouTube ಚಾನಲ್ಗೆ ಕಮ್ ಕಮ್ಮು ಹಾರ್ಟ್ಲಿ welcome. ಅವಾಗಿರೋ ನಯನಗೂ ಅವಾಗಿರೋ ನಯನಗೂ ಹಾಗೆ ಪಾ ನಾನು ನಿಂದೆ.
because ನನ್ನ ಹಿಂದೆ ಒಂದು ಬೆಂಕಿ ಇದೆ, ಅದು ಸಂಕ್ರಾಂತಿಗೆ ಹಚ್ಚೋ ಕಿಚ್ಚು ಥರ. ಅವನಿಂದಾನೇ ನನಗೆ ಆ ಥರ ಎಲ್ಲ ಗಾಂಚಲಿ ಜಾಸ್ತಿ, ಕೊಬ್ಬು ಜಾಸ್ತಿ, ಧೈರ್ಯ ಜಾಸ್ತಿ, ಪ್ರೀತಿ ಜಾಸ್ತಿ, ಎಮೋಷನ್ಸ್ ಜಾಸ್ತಿ ಎಲ್ಲ ನನಗೆ ಅವನಿಂದಾನೆ. ಒಂದು ಲೈಫಲ್ಲಿ ಒಂದಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್, ಈ ಸೀಸಾ, ಈ ರೋಲರ್ ಕೋಸ್ಟರ್ ಇದೆಲ್ಲ ನೋಡಿರೋದು ಅವನೊಬ್ಬನಿಂದಾನೇ ನಾನು.
ಹ್ಞೂ
ಸೊ ಹಾಗಾಗಿ he is my everything ಅಷ್ಟೇ. ಕೋಪ ಬಂದರೂ ನಾನು ಅವನ ಮೇಲೇ ತೋರ್ಸೋದು, ಪ್ರೀತಿ ಬಂದರೂ ನಾನು ಅವನ ಮೇಲೇ ತೋರ್ಸೋದು. ನನಗದು ತುಂಬ ಇಷ್ಟ.
ಹ್ಞೂ
What makes Nayana more happy in life ಅಂತಂದರೆ ನನ್ನ ಗಂಡನ ಜೊತೆಗೆ ಒಂದು ದಿನದಲ್ಲಿ ಹತ್ತು ನಿಮಿಷ ಸ್ಪೆಂಡ್ ಮಾಡೋದು.
ಬಾ,
ನಾನು ತಿಪ್ಪೆಲಿದ್ರೂ ಪರವಾಗಿಲ್ಲ, ನನ್ನ ಗಂಡನ ಜೊತೆ ಒಂದು ಹತ್ತು ನಿಮಿಷ.
ಒಂದ್ಸಲಿ ನನ್ನ ಗಂಡಂಗೂ ಒಂದ್ಸಲಿ ಹೇಳ್ಬಿಡಮ್ಮ ಕ್ಯಾಮ್ರಾ ನೋಡಿಕೊಂಡು.
ಆನಂದ್ ಸರ್ ಅರ್ಥ ತುಂಬ ಸರಿ ಹೇಳಿದ್ದೀನಿ ಗುರು, ಅವರು ನನ್ನನ್ನೇ ಚೇಂಜ್ ಮಾಡೋಕ್ಕೆ ಬರ್ತಾರೆ.
ಹಾಂ,
ಅದಕ್ಕೆ ದೇವರು ನೀನು ದೂರದಲ್ಲೇ ಇರೋ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ ನಾನು.
ಇದು ನಿಂದೊಬ್ಬಳದೇ ಕಂಪ್ಲೇಂಟ್ ಅಲ್ಲಮ್ಮ, ಇದು ಎಲ್ಲರ ಕಂಪ್ಲೇಂಟು ಕೂಡ.
ಈ ಲವ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಲವ್ ಮಾಡಿರ್ತಾರೆ. ನೀನು ಯಾಕೆ ಫೋನ್ ಮಾಡಲ್ಲ, ನೀನು ಯಾಕೆ ಮೆಸೇಜ್ ಮಾಡಲ್ಲ, ನೀನು ನನ್ನ ಮೇಲೆ ಪ್ರೀತಿನೇ ಇಲ್ಲ, ಹಂಗೆ ಮಾಡ್ತಿರ್ತಾರೆ.
ಹೌದು,
ಮದುವೆ ಆದಮೇಲೆ ಯಾಕೆ ಪ್ರೀತಿ ಇರಲ್ಲ ನಿಮಗೆ? It Is like ಹಸು ಬಿಡೋ ಗುರು ಮೇಯ್ಕೊಂಡು ನಮ್ಮ ಮನೆಗೆ ಬರುತ್ತೆ ಅನ್ನೋ ಥರ ತಾತ್ಸಾರ.
ಇರಲ್ಲ.
I don't like it.
ನಿಂದು ಲವ್ ಮ್ಯಾರೇಜ್ ಅಮ್ಮ, ಅರೇಂಜ್ ಮ್ಯಾರೇಜ್ ಆಗಿರೋರ್ ಕತೆ ಏನು?
ಅದೇ ನಿಮ್ಮ ಕರ್ಮ. ನೀವು ಲವ್ ಯಾಕೆ ಮಾಡಲಿಲ್ಲ? ನೀವು ಎಂಗೇಜ್ಮೆಂಟಲ್ಲೇ ಸ್ವಲ್ಪ ಜಾಸ್ತಿ ಲವ್ ಮಾಡಬೇಕಾಗಿತ್ತು
ಎಲ್ಲಿ ನಮ್ಮ ಎಂಗೇಜ್ಮೆಂಟ್ಗೂ ಮದುವೆಗೂ ಹತ್ತು ದಿನ ಗ್ಯಾಪು. ನಾನು ನೋಡಿದ್ದೆ ಅವರು ಒಂದು ತಿಂಗಳಲ್ಲೇ ಮದುವೆ ಮಾಡಿಕೊಂಡ್ರೆ ನಾನು ಎಲ್ಲಿ ಲವ್ ಮಾಡಲಿ?
ಅಷ್ಟೇ. ನೀವು ಓ ಮಾಸ್ಟರ್ ಆನಂದ್ ಅಂತ ಮದುವೆ ಆಗ್ಬಿಟ್ಟಿರ್ತೀರ.
ದೇವರಣೆಗೂ ಇಲ್ಲ ಚಿನ್ನ, ಇದು ತಪ್ಪು ಕಲ್ಪನೆ. ಇಲ್ಲ, ಅದು ಫ್ಯಾಮಿಲಿ ಫ್ಯಾಮಿಲಿ ಒಂದಾಗಿ ಮಾಡಿದ್ದು, ಇಂಟಿಗ್ರೇಷನ್ ಅದು.
ಈಗ ಫ್ಯಾಮಿಲಿನೇ ಕರ್ಸಿ ಕೂರಿಸಿ, ಅವರು ನನ್ನ ಜೊತೆ ರೊಮ್ಯಾಂಟಿಕ್ ಆಗಿಲ್ಲ ಮಾತಾಡಿ, ಏನೇನು ಮಾತಾಡ್ತೀರಾ ಅಂತ ಫ್ಯಾಮಿಲಿನೇ ತಂದು ಕೂರಿಸಿ.
ಹಾಂ, ಅಯ್ಯ,
ಈಗ ನಮ್ಮನೇಲಿ ಏನಾಗುತ್ತೆ ಗೊತ್ತಾ, ಲವ್ ಮ್ಯಾರೇಜು ನಾವಿಬ್ರು ಏನಾದ್ರು ಕಚ್ಚಾಡಿದ್ರೆ ನಮ್ಮ ಅತ್ತೆ ಹೇಳ್ತಾರೆ, ಅಲೋ ನೀನು ಕಟ್ಕೊಂಬಂದಿರೋದು ನೀ ಬೈಸ್ಕೊ ಅಂತಾರೆ ಅಷ್ಟೇ. ಅದೊಂದು ಮಾತು, ಫಿನಿಶ್ it off.
ನೀ ನಮ್ಮ ಮನೇಲಿ ಏನೋ ಕೇಳಕ್ಕೋದ್ರೆ ಪಾಪ ಅವ್ರ ದೇವರು ದಿಂಡ್ರು ಅಂತಿದ್ದಾರೆ ಬಿಡಮ್ಮ, ಯಾಕೆ ಅವ್ರು ಹಿಂಸೆ ಕೊಡ್ತೀಯಾ ಅಂತಾರೆ.
ಒಂದು ನಿಜ ಹೇಳ, ಆನಂದ್ ಸರು ದೇವ್ರಿಗೂ ಬೇಜಾರಾಗಷ್ಟು ದೇವ್ರನ್ನ ತಲೆ ತಿಂತಾರೆ.
Even he also need some peace of mind ಅಲ್ವಾ? ಈವನ್ ದೇವ್ರು also need some peace of mind.
ಹೌದು
ಪಾಪ ದೇವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ.
ಹೌದು ಅವರು
if you are like ಅಲ್ವಾ, ಅವ್ರದ್ದೊಂದು ಫ್ಯಾಮಿಲಿ ಅಂತ ಇರುತ್ತೆ.
ಹೌದು.
ಅವರು ಸೂರ್ಯ ಚಂದ್ರ ಫ್ರೆಂಡ್ಸ್ಗಳೆಲ್ಲ ಇರ್ತಾರೆ, ಅವ್ರಿಗೂ ಟೈಮ್ ಕೊಡಿ ಪ್ಲೀಸ್. ಯಾಕೆ ಮೂರೊತ್ತು ದೇವರು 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 <laughs> ದೇವರೇ ಬಂದು ಆನಂದ್ ಸರ್ಗೆ ದೇವರು ನಾನು ಒಂಚೂರು ಫ್ರೀಯಾಗಿ ಬಿಡಪ್ಪ ಪ್ಲೀಸ್, ನನಗೂ ವೀಕಲ್ಲಿ ಒಂದು ಸಂಡೇ ಅಂತ ಕೊಡು ಅಂತ ದೇವ್ರೇ ಕೇಳಬೇಕು.
I ಅವ್ರು ಕೇಳಿದ್ರು ದೇವ್ರ ಪರವಾಗಿಲ್ಲ, ನೀನು ಅಲ್ಲೇ ಕೂತ್ಕೊಂಡೆ, ನಾನು ಪಕ್ಕದಲ್ಲಿ ಕೂತ್ಕೊಂಡು ನಾನು ನೋಡ್ತಾ ಇರ್ತೀನಿ ಅಂತಾರೆ.
ಕೂತ್ಕೊಂಡು ಅಷ್ಟೇ. ಆ ಆ ಥರ ಅವರು
ಆ ಥರದ್ದೇ ಕ್ಯಾರೆಕ್ಟ್ರು.
ಸೂಪರ್.
ಹ್ಞೂ ಸೊ ಮಗು ಆಯಿತು, ಹೇಗಿತ್ತು ಆ ಮಗು ಆಗಿದ್ದ ಎಕ್ಸ್ಪೀರಿಯನ್ಸ್?
ಹ್ಞೂ
ಯಾಕಂದರೆ ಆ ಪ್ರೆಗ್ನೆನ್ಸಿ ಅನ್ನೋದು, ಆ ಬಾಣಂತನ ಅನ್ನೋದು ಅದೊಂದು ಫೇಸ್ ಆಫ್ ಲೈಫ್.
ಹೌದು ಹೌದು
ಅದು ತಾಯಿತನ ಅನ್ನೋದೇ ಅಷ್ಟು ನೆಕ್ಸ್ಟ್ ಲೆವೆಲ್ ಫೀಲ್ ಅದು. ಯಾಕಂದರೆ ಮತ್ತೆ ಜನ್ಮ ಅಂತಾರೆ ಹೆಣ್ಮಕ್ಳಿಗೆ.
ಹೌದು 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 ಹ್ಞೂ ಹ್ಞೂ
ಹೇಗಿತ್ತು ಆ feel?
That was good actually. ತುಂಬ ಏನು ಹೇಳ್ತಾರೆ, ಎಂಜಾಯ್ ಮಾಡಿದ್ದೀನಿ ನನ್ನ ಪ್ರೆಗ್ನೆನ್ಸಿ ಲೈಫಲ್ಲಿ. ಅದಕ್ಕಿಂತ ಜಾಸ್ತಿ I was like ಈ ಹಿಂಗೆಲ್ಲ ಮೂಡ್ ಸ್ವಿಂಗ್ಸ್ ಇರುತ್ತಾ ಗುರು ಈ ಪ್ರೆಗ್ನೆನ್ಸಿಲಿ ಅನ್ನೋ ಥರ ನಾನು ಹಂಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹೌದು,
ಇವಾಗ ಅನ್ನಿಸ್ತಾ ಇದೆ ನನಗೆ, ಥೂ ಎಷ್ಟು ಕ್ರೇವಿಂಗ್ಸ್ ಇತ್ತು ನನಗೆ ಅಂತಂದರೆ my all cravings like ನಾ ಶರ ಜೊತೆಗೆ ಊಟ ಮಾಡ್ಬೇಕು, ಶರ ಜೊತೆಗೆ ಸಿನಿಮಾಗೆ ಹೋಗ್ಬೇಕು, ಶರ ಜೊತೆಗೆ ನೈಟ್ ಔಟ್ ಹೋಗ್ಬೇಕು, ಬರೀ ಇಂಥವೇ ಇದ್ದಿದ್ದು. I was like so possessive about him.
possessive.
ನನಗೆ ನನಗೆ ಟೈಮ್ ಕೊಡ್ತಾ ಇಲ್ಲ ನೀನು ಅಂತ. I was too much to him. ಹಂಗೆ ಅವ್ರಿಗೆ ಇರಿಟೇಟ್ ಆಗೋಗ್ಬಿಡೋದು, ಯಾಕೆ ಇವಳು ನಾರ್ಮಲಾಗಿ ಬಿಹೇವ್ ಮಾಡ್ತಾ ಇಲ್ಲ ಅನ್ನೋ ಥರ. ನನಗೆ ಗೊತ್ತಿಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಥರದ್ದೆಲ್ಲ ಮೂಡ್ ಸ್ವಿಂಗ್ಸ್ ಇರತ್ತೆ, ನಂಗೆ ಅನ್ಸಿದ್ದು ಹೇಳ್ಬಿಡುವೆ ನಾನು.
ಹೌದು, ಸಿಕ್ಕಾಪಟ್ಟೆ.
ಆಮೇಲೆ I started crying.
ಹ್ಞೂ
ಒಬ್ಬಳೇ ಇದ್ದಾಗೆಲ್ಲ ಅತ್ತಿ ಅದೇ ಅತ್ತು ಸಮಾಧಾನ ಮಾಡ್ಕೊಂಡಿದ್ದೆ ಜಾಸ್ತಿ ನಾನು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ. ಜೋರಾಗಿ ಕುತ್ಕೊಂಡು ಬಾಯಿಗೆಲ್ಲ ಬಟ್ಟೆ ಇಟ್ಕೊಂಡು ಜೋರಾಗಿ ಸಮಾಧಾನ ಆಗಂಗೆ ಹತ್ಬಿಡೋದು, ಆಮೇಲೆಲ್ಲ ಕಣ್ಣು ಒರೆಸ್ಕೊಂಡು ಮುಖ ಗಿಖ ಎಲ್ಲ ಒರೆಸ್ಕೊಂಡು ಬಂದ್ಬಿಡೋದು. ಆ ಥರ ಹಾಗೆ ಒಂದಷ್ಟು ಫೀಲಿಂಗ್ಸ್ಗಳನ್ನು ಕಂಟ್ರೋಲ್ ಮಾಡಿಕೊಂಡು, ಆಗದೆ ಇರೋದನ್ನು ಬಾಯ್ಬಿಟ್ಟು ಕಿರ್ಚಾಡಿ ಹೇಳಿಕೊಂಡು, ಕೆಲವೊಂದನ್ನು ಅತ್ತು ಸಮಾಧಾನ ಮಾಡಿಕೊಂಡು ಆ ಥರ ಅದರಿಂದ ಹೊರಗೆ ಬಂದಿರೋದು. ನಮ್ಮನೇಲಿ ಈಗಲೂ ರೇಗಿಸ್ತಿರ್ತಾರೆ, ಹಾಂ ಇನ್ನೇನು ಒಂದು ವರ್ಷ ಆಯ್ತು ಇವಳಿಗೆ ನೋಡಿ, ಇನ್ನೊಂದು ದಯವಿಟ್ಟು ಬೇಡ ಪ್ಲೀಸ್, ನೀನು ಬೇಕಾದ್ರೆ ಇನ್ನೊಂದು ಮದುವೆ ಮಾಡ್ಕೊ, ನಾನು ಇನ್ನೊಂದು ಮಗು ಮಾತ್ರ ಮಾಡ್ಕೊಳ್ಳಲ್ಲ ಅಂತ. ನಾನು
ಇಷ್ಟೊತ್ತು ಶರತ್ನ ಶೇರ್ ಮಾಡಲ್ಲ ಅಂದೆ.
ಅಲ್ಲ ಅಂದೆ. ಹಂಗೆ ಅಂದಿದ ತಕ್ಷಣ ಅವ್ರೇನು ಆಗಲ್ಲ ಅಲ್ವಾ, because ಅವರು ಒಂದನ್ನೇ ತುಂಬ ಚೆನ್ನಾಗಿ ನೋಡ್ಬಿಟ್ಟಿದ್ದಾರೆ. ಸೊ ಇನ್ನೊಂದಕ್ಕೆ ಧೈರ್ಯ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸು ನನಗೆ.
ಹಂಗೆ. ಸೊ ಹೆಣ್ಮಗು ಬೇಕು ಅಂತ ಆಸೆ ಐತೆ ಅದು.
ನಮ್ಮ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಹೆಣ್ಮಗು ಆಸೆ ಇತ್ತು, ಹಂಗೆ ಹೆಣ್ಮಗುನೇ ಬೇಕು ಅಂತ.
ಹ್ಞೂ
ಅವರು ಇಲ್ಲಪ್ಪ ಗಂಡು ಮಗು ಬೇಕು, ಒಂದು ಚಡ್ಡಿ ಬನಿನಲ್ಲಿ ಖರ್ಚು ಮುಗಿಸ್ಬಿಡ್ಬೋದು, ಹೆಣ್ಮಗು ವಾಲೆ ಜುಮ್ಕಿ ನೆಕ್ಲೆಸ್ಸು ಬಳೆ ಕಾಲುಂಗ್ರ ಮೂಗುತಿ ಅಂತ ಏನೇನೋ ಖರ್ಚೆಲ್ಲ ಇರ್ತವೆ. ನನ್ನ ಮಾತು ಕೇಳು, ಲಂಗ ಬ್ಲೌಸು ಮ್ಯಾಚಿಂಗ್ ಮ್ಯಾಚಿಂಗ್ ಏನೇನೋ ಹಿಂಸೆ ಅದೆಲ್ಲ. ಇಲ್ಲ ನಿಂಗೆ ಗೊತ್ತಿಲ್ಲ, ಗಂಡು ಮಕ್ಳಿಗೆ ಕೊಬ್ಬು ಬಂದುಬಿಡುತ್ತೆ ಒಂದು ವಯಸ್ಸಿಗೆ ಬಂದಮೇಲೆ, ಅವ್ರು ನಮ್ಮನ್ನು ನೋಡ್ಕೊಳ್ಳಲ್ಲ, ಹೆಣ್ಮಕ್ಳೇ ಮರ್ಗೋದು ಕಣೆ, ಹೆಣ್ಮಗುನೇ ಬೇಕು ಅಂತ.
ಹ್ಞೂ ಹ್ಞೂ
ಸರಿ ಆಯಿತು. He was like, ನನಗೆ ನನಗೆ ನಂಗೆ ಕಾನ್ಷಿಯಸ್ಸೇ ಇರಲಿಲ್ಲ ನನ್ನ ಡೆಲಿವರಿ ಆದಮೇಲೆ.
ಹ್ಞೂ
ಅವರೇ ಬಂದು ಹೇಳ್ತಾ ಇರೋ ಮಾತು ನನಗೆಲ್ಲೋ ಗುಯ್ಗುಡ್ತಾ ಇದೆ, ಅದು ಕೈಂಡ್ ಆಫ್ ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಪಾಪು ಪಾಪು ಹೆಣ್ಣು ಪಾಪು ಕಡೆ ನಮಗೆ, ಏ ಪಾಪು ಹೆಣ್ಮಗು ಕಡೆ ನಮಗೆ ಅಂತ ಹೇಳ್ತಿದ್ದಾರೆ. ಆ ಖುಷಿ ನನಗೆ ನನಗೆ ರಿಯಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಆ ಖುಷಿ ನಂಗೆ ಕೇಳಿಸ್ತಿದೆ, ಅವ್ರು ಮಾತಾಡೋದನ್ನ ಕೇಳಿಸ್ತಿದೆ, ನನಗೆ ರಿಯಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ.
ಆ ಥರ ಒಂದಿದ್ದು. But he was like he was very happy father.
Nineties ನಯನಾನೇ ಹಿಂಗೆ, ಇನ್ ಟ್ವೆಂಟಿ ತ್ರೀ ನಯನ ಇನ್ನು ಹೆಂಗೆ, ಮಿನಿ ನಯನ.
ಅಯ್ಯೋ ಮೂರು ಲೋಕ, ಅಯ್ಯೋ ಮೂರು ಲೋಕ ತೋರಿಸ್ಬಿಟ್ಟಿದ್ದಾಳೆ ಕಣವ ನನ್ನ ಮಗಳು. ನನಗಂತೂ ಇದು ಈಗಲೇ ಹಿಂಗೆ ಏನೇನೋ ಗೊಜ ಗೊಜ ಅಂತ ಮಾತಾಡ್ತಿರ್ತಾಳೆ, ಒಂದು ಜಾಗದಲ್ಲಿ ನಿಲ್ಲಲ್ಲ.
ಹ್ಞೂ.
ಆಮೇಲೆ ನಿಮಗೆ ಗೊತ್ತಾ, ನನಗಿಂತ ಅವಳಿಗೆ ಫ್ಯಾನ್ಸ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ. ನಮ್ಮ ರೋಡಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ರೆ, ಓ ನಯನ ಮಗಳಲ್ವ ನೀನು, ಬಾಬಾ ಒಂದು ಫುಲ್ ಸೆಲ್ಫಿ ತೊಗೊಳ್ಳೋಣ, ಒಂದು ಫೋಟೋ ತೊಗೊಳ್ಳೋಣ ಅಂತ ಅವಳಿಗೆ ಅವಳಿಗೆ ಫುಲ್ ಒಂಥರ ಇರಿಟೇಟ್, ಯಾಕೆ ಈ ಜನ ಎಲ್ಲ ಹಿಂಗೆ ಇದು ಮಾಡ್ತಾರೆ ಅಂತ ಅವಳು ಜೋರಾಗಿ ಕಿರ್ಚ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳಂತೆ.
ಓಹ್, ಸೂಪರ್. ಹೌದು ಹೌದು.
ಆಮೇಲೆ ನಮ್ಮ ಅತ್ತೆ ಹೇಳ್ತಾರೆ, ಒಂದು ದೇವಸ್ಥಾನಕ್ಕೆ ಹೋಗಂಗಿಲ್ಲ ನಿನ್ನ ಮಗಳನ್ನ ಕರ್ಕೊಂಡು, ಒಂದು ಅಲ್ಲಿ ಹೋಗಂಗಿಲ್ಲ, ಒಂದು ತರಕಾರಿ ಅಂಗಡಿಗೆ ಹೋಗಂಗಿಲ್ಲ, ಒಂದು ಶಾಪಿಂಗ್ ಹೋಗಂಗಿಲ್ಲ, ಎಲ್ಲರೂ ನನ್ನ ನಯನ ಮಗಳ ನಯನ ಮಗಳ ಅಂತ ಹಂಗೆ ಮಾತಾಡ್ತಾರೆ. ಇವಳಿಗೆ ನನ್ನ ಮಗ್ಳಿಗೆ ಹೇಗೆ ಅಂತಂದರೆ, ಅವಳಿಗೆ ಜನ ಅಂದರೆ ಹುಯ್ ಅಂದ್ಬಿಡ್ತಾಳೆ ಅವಳು, ಓ ವಾವ್ ಅನ್ನೋ ಥರ, ಆ ಥರ ಫುಲ್ ಓಪನ್ ಅಪ್ ಆಗ್ಬಿಡ್ತಾಳೆ ಅವಳು ಜನರು ನೋಡಿದ ತಕ್ಷಣ.
ಹ್ಞೂ. ಓ ಸೂಪರ್.
ಸಮಥಿಂಗ್ ಲೈಕ್ ಅವಳಿಗೊಂಥರ ಹ್ಯಾಪಿ ಫೇಸಸ್ ಹಾಗೆ ಆ ಥರ ಫುಲ್ ಓಪನ್ ಅಪ್ ಆಗ್ಬಿಡ್ತಾಳೆ.
ಓಕೆ.
ಅವ್ರಿಗಿನ್ನ ಜೋಶು ಮಾತಾಡ್ಸೋಕ್ಕೆ, ಇವಳು ಒಂಥರ ಏನೋ ಗೊಜ ಗೊಜ ಅಂತ ಮಾತಾಡ್ತಿರ್ತಾಳೆ. ನಮ್ಮ ಅತ್ತೆ ಹೇಳೋದು, ಅಯ್ಯೋ ಇದನ್ನೇ ತಡ್ಕೊಳಕ್ಕಾಯ್ತಿಲ್ಲ, ಇದೇನು ಹಂಗಪ್ಪ ತಡ್ಕೊಳ್ಳೋದು ಅಂತ ನಮ್ಮ ಅತ್ತೆ ಆ ಥರ ನಮ್ಮನ್ನು ಯಾವಾಗಲೂ ರೇಗಿಸ್ತಿರ್ತಾರೆ. ನೀನು ಬಜಾರಿ ಆಗಬೇಡ ಕಂದ, ನೀನು ಸೈಲೆಂಟ್ ಆಗು, ನೀನು ಸೈಲೆಂಟ್ ಆಗು ಅಂತ.
ಈಗ ನಾವು ನಯನ ಮಗಳನ್ನ ನಾವು ಸ್ಕ್ರೀನಲ್ಲಿ ಯಾವಾಗ ನೋಡ್ತೀವಿ?
ನನಗೆ ನನಗೆ ಅವಳನ್ನ ಸೋಲ್ಜರ್ ಮಾಡಬೇಕು ಅಂತ ತುಂಬ ಆಸೆ.
<laughs>
ಅವಳು ಆರ್ಮಿಲಿ ಪರ್ಸ್ಯೂ ಮಾಡಬೇಕಂತ ತುಂಬ ಆಸೆ.
ಅದು ಓಕೆ. ಈಗ ಚೈಲ್ಡ್ ಆರ್ಟಿಸ್ಟಾಗಿ ನಾವೇನಾದರೂ ನೋಡ್ತೀವ?
ಗೊತ್ತಿಲ್ಲ.
ಯಾಕಂದರೆ ನೀನು ಆ್ಯಕ್ಟಿವ್ ಅಂದಮೇಲೆ ನಿನ್ನ ಮಗಳು ಅಬ್ವಿಯಸ್ಲಿ ಭಯಂಕರ ಆ್ಯಕ್ಟಿವ್ ಇರ್ತಾಳೆ ನಯನ.
ಹಾಂ, ಮತ್ತು ಮಾಸ್ಟ್ರ್ ಅನ್ನೋದಕ್ಕೆ ಅಂಥ ದುಡ್ಡೈತೆ ಅಂದಮೇಲೆ ನನಗೆ ಇನ್ನೆಂಥ ದುಡ್ಡಿರ್ಬೋದು
ನೀನು ನಿಂಗೆಂಥ ದುಡ್ಡಿರಬೇಡ, ಅದನ್ನೇ ಹೇಳ್ತಾ ಇರೋದು. ಆಲ್ಮೋಸ್ಟ್ ಸಿಮಿಲರ್ ಆಗಿರೋದು.
ಅಲ್ಲ. ನಾನು ಯಾವಾಗಲೂ ನಾನು ಮನ್ಷಿಗೆ ನೋಡಿದಾಗ ಅನ್ಕೋತಿದ್ದೆ, ನೋ ಯಶು ಅಲ್ಲ ಅದಕ್ಕೆ ಅಮ್ಮ, ನಾನೇ ಅದಕ್ಕೆ ಅಮ್ಮ ಅಂತ. So like I I will like so much into that.
ಪಾ
ನನಗೆ ನನಗೆ ಅವಳನ್ನ ನೋಡ್ಬೇಕಾದ್ರೆಲ್ಲ ನನ್ನನ್ನೇ ನೋಡ್ಕೊಂಡಾಗ ಆಗೋದು ವಂಶಿನ ನೋಡ್ಕೊಂಡಾಗ.
ಹೌದು ಹೌದು ಹೌದು
ಬಟ್ ಈಗ ನನ್ನ ಮಗಳನ್ನ ನೋಡಬೇಕಾದ್ರೆ ಯುನೋ ನನಗೆ ಹೆಂಗೆ ಅನಿಸುತ್ತೆ, ಅಯ್ಯಪ್ಪ ಹಿಂಗಿರ್ತಾರ ಆ ಮಕ್ಕಳು.
ಹೌದು.
Because ಅವಳನ್ನ ವೆರಿ ವೆರಿ ಡೇ ಒನ್ನಿಂದ ನೋಡ್ಕೊಂತ ಬಂದಿದ್ದೀನಲ್ಲ, ಅವಳ ಆ ಚೇಂಜಸ್ಸು, ಅವಳ ಆ ಇಂಪ್ರೂವ್ಮೆಂಟ್ಸು ಹಂಗೆ ನೋಡ್ತಾ ಇದ್ದೀನಿ. ಅವಳು ಹೆಂಗೆ ಖಾಲಿ ಓಡಾಡ್ತಾ ಇರ್ತಾಳೆ ಅವಳು, ಅಮ್ಮ ಅಪ್ಪ ಇಲ್ಲ ನನಗೆ ತಿನ್ನಕ್ಕೆ ಕೊಡಿ ಸಾಕು, ಗೆಟ್ ಲಾಸ್ಟ್ ಅನ್ನಂಗೆ ನನ್ನ ಮಗಳು.
ಹ್ಞೂ
ನಂಗೆ ಹೊಟ್ಟೆ ಹಸಿತಾ ಇದೆ, ಊಟ ಕೊಡಿ, ಗೆಟ್ ಲಾಸ್ಟ್. ಹಾಂ, ನನಗೆ ನಿದ್ದೆ ಬರ್ತಾಯಿದೆ, ಅಮ್ಮ ನಿದ್ದೆ ಮಾಡಬೇಕಾ, ತೊಟ್ಲಿಗೆ ಹಾಕೊಂಡು ನಾನು ಸಲ್ ನಾಲ್ಕು ಸರಿ ತೂಗ್ಬಿಟ್ರೆ ಮಲ್ಕೊಂಬಿಡ್ತಾಳೆ.
ಹ್ಞೂ.
ನಿದ್ದೆ ಮಾಡಿ ಎದ್ದು ಬಂದ್ಮೇಲೆ ನಂಗೆ ಹಾಲು ಕೊಡಿ, ಗೆಟ್ ಲಾಸ್ಟ್ ಅಷ್ಟೇ. ಯಾರ ಹತ್ರನೂ ಓವರ್ ಅಟ್ಯಾಚ್ಡು ಇಲ್ಲ ಅವಳು. It is like ನೀನು ಬೇಡ ಅನ್ನೋ ಥರ ಕೇರ್ಲೆಸ್ಸು ಇಲ್ಲ ಅವಳು. ಹಾಗೆ ಈಗ ಎಲ್ಲರ ಹತ್ರ ತುಂಬ ಸೋಷಿಯಲ್ ಆಗಿದ್ದಾಳೆ. ಸೊ ನಂಗೆ ಗೊತ್ತಿಲ್ಲ ಅವಳು ಅವಳ ಅದೃಷ್ಟ ಹೇಗಿದೆ, ಅವಳ ಹಣೆಯಲ್ಲಿ ಏನು ಬರ್ದಿದೆ, I don't know. ನಿಮಗೊಂದು ವಿಷಯ ಗೊತ್ತಾ, ನನ್ನ ಮಗಳಿಗೆ ಹೆಸರು ಸಜೆಸ್ಟ್ ಮಾಡಿದ್ದು ಕೂಡ ಆನಂದ್ ಸರ್,
ಆನಂದ್, ಹೌದು. ಏನು ಹೆಸರು ಹೇಳ್ಬಿಡಿ.
ಅವಿನ್ಯಾ ಶ್ರೇಯಾ ಶೆಟ್ಟಿ ಅಂತ ಹೇಳಿ.
ಅವಿನ್ಯಾ ಶ್ರೇಯಾ ಶೆಟ್ಟಿ.
ಸೊ ಶೆಟ್ಟಿ, ಹಾಂ, ಸೇಮ್ ವಂಶಿದು ಅಂದರೆ ನಮ್ಮ ಫ್ಯಾಮಿಲಿದು ಒಂದು ಏನೋ ದೇವ್ರ ಹೆಸರು ಕೇಳಿಕೊಂಡು ಕಾಸ್ಟ್ದು ಅದನ್ನೆಲ್ಲ ನೋಡಿಕೊಂಡು ಅವ್ರು ಆ ಥರ ಹೆಸರು ಕೊಟ್ಟರು ನಮಗೆ.
ಶೆಟ್ಟಿ ಯಾಕೆ? ಹಾಂ, ಓಕೆ ಓಕೆ ಓಕೆ. ಮೂರು ಹೆಸ್ರು ಇಡಬೇಕು ಅಂತ ಇಡ್ಸಿದ್ರು ಫೈನಲಿ ನಿಮಗೂ.
ಹಾಂ ಹೌದು ಹೌದು ಹಾಂ.
Very good.
ಆನಂದ್ ಸರೇ ಸಜೆಸ್ಟ್ ಮಾಡಿದ್ದು. ಆ್ಯಂಡ್ ಅವ್ರೇನಂದ್ರು, ನಿನ್ಗೊಂದು ವಿಷಯ ಗೊತ್ತಾ, ಏನು ವಂಶಿದು ನಿನ್ನ ಮಗಳದು ಸೇಮ್ ಕಣೆ, ಈ ರಾಶಿ ಇದೆಲ್ಲ ಇದೆಯಲ್ಲ ಒಂದೇ ಇದೆ.
ಓ ಸೇಮ್.
ಹೌದಾ ಅಂದೆ, ಹ್ಞೂ ಅಂತ ಅಂದರು. ವಂಶಿಗೂ ಅವರೇ ಮೂರು ಹೆಸರು ಕೊಟ್ಟಿದ್ದು, ವಂಶಿಕಾ ಅಂಜನಿ ಕಶ್ಯಪ, ನನ್ನ ಮಗಳಿಗೂ ಅವಿನ್ಯ ಶ್ರೇಯಾ ಶೆಟ್ಟಿ ಅಂತ ಅವರೇ ಹೆಸರು ಕೊಟ್ಟಿದ್ದು.
ಹೌದು ಹೌದು, ಸೂಪರ್.
So
ಹೇಳೋಕ್ಕಾಗಲ್ಲ, ಅವಿನ್ಯ ಅನ್ನೋ ಹೆಸರು ಕರ್ನಾಟಕನ್ನೇ ಬೆಳಗ್ಬೋದೇನೋ.
I don't know, because ಅವರು ಗುರುಗಳು ಹೆಸರು ಹೇಳಬೇಕಾದ್ರೇ ಹೇಳಿದ್ರು ಅವರು, ಅವಿನ್ಯ ಅಂತಂದ್ರೇ ಹೊಸ ಪ್ರಾರಂಭ ಅಂತೇಳಿ.
ಹಾಂ, ಪ್ರಾರಂಭ ಅಂತ.
ಅವ್ರು ಅದು ಏನು ಹೇಳಿದ್ರೋ ಅದು ಹೊಸ ಪ್ರಾರಂಭನೇ ಆಗೋಗ್ಬಿಟ್ಟಿದೆ.
ಯಾವಾಗೂ ಮಕ್ಕಳು ಬ್ರಿಡ್ಜ್ ಅಂತಾರೆ. ನಮ್ಮ ಬ್ಯಾರಕೇಡ್ಸ್, ಗಂಡ ಹೆಂಡತಿ ಮಧ್ಯೆ ಇರೋ ಬ್ಯಾರಕೇಡ್ಸ್ನ ತೆಗೆದು ಹಾಕೋದೇ ಮಕ್ಕಳು.
ಹೌದು ಹೌದು ಹೌದು.
ಸೊ ಅದು ಯಾವಾಗಲೂ ಅಷ್ಟೇ. ಈಗ ಕನ್ನಡ ಅಂದ್ರೇ ಒಂಥರ ಸೂಪರ್. ಆದರೆ ನೀವು ಕನ್ನಡನೇ ಎಂಟು ಥರ ಮಾತಾಡ್ತೀರಾ ಅಂತೆ, ಎಂಟು ಥರ ಕನೆಕ್ಟ್ ಮಾಡ್ತೀರಾ ಕನ್ನಡನ, ಅದು ಯಾವ್ಯಾವ ಥರ?
ಹ್ಞೂ ಅದೇ ಈಗ ನಾರ್ಮಲ್ ಈಗ ನಾನು ನಾವು ನೀವು ಮಾತಾಡೋ ಥರ ಇದು ಒಂದು ಬೆಂಗಳೂರು ಕನ್ನಡ, ಇದು ಒಂಥರ ಇದು ಸ್ವಲ್ಪ ಆಫಿಷಿಯಲ್ ಆಗಿ ಮಾತಾಡೋ ಥರ ಕನ್ನಡ.
ಹೌದು ಹೌದು,
ಉತ್ತರ ಕರ್ನಾಟಕ ಸೈಡ್ ಒಂಥರ ಕನ್ನಡ ಮಾತಾಡ್ತಾರೆ, ದಕ್ಷಿಣ ಸೈಡ್ ಏನಂತ ಜಲ ಕೊಡೋದು, ಯಾವ ಯಾವ ಯಾವುದ್ರ ಬಗ್ಗೆ ಮಾತಾಡೋದು ಅಂತ
ಮಾತಾಡಿ ಹಂಗಂಗೆ ಒಂದೊಂದು ಝಲಕ್ ಕೊಡ್ತಾ ಹೋಗಿ. ಹ್ಞೂ, ಈಗ ಉತ್ತರ ಕರ್ನಾಟಕ ನಮ್ಮ Konnect Kannada ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದೊಂದು ನಿಮಗೆ ಗೊತ್ತಿರೋ ಎಂಟು ಭಾಷೆಗಳಲ್ಲಿ.
ಭಾಷೆಯಲ್ಲಿ ಹಂಗೆ ಹೇಳು. ಆ ನೋಡಿ ಹಿಂಗೆ ಪ್ರಮೋಷನ್ ಮಾಡ್ಕೊ, ಯಪ್ಪ ಯಪ್ಪ ಬ್ರೈನಿ ಆ ತಲೆ ಸುಮ್ಮನೆ ಆನಂದ್ ಸರ್ ವೈಫ್ ಆಗಿಲ್ಲ ಇವರು. ಅಯ್ಯೋಯ್ಯೋ ಹಿಂಗೆ ಹಿಂಗೆ ಕೆಲಸ ಮಾಡ್ಸ್ಕೊತಾರೆ ಫ್ರೀಯಾಗಿ. ನಾರ್ಮಲ್ ಬೆಂಗಳೂರು ಕನ್ನಡ ಆದರೆ ಹಾಯ್ ಹಲೋ ನಮಸ್ತೆ ಜನರು ಎಲ್ಲರೂ ಹೇಗಿದ್ದೀರಾ ನೋಡಿ, ನಮ್ಮ ಕನೆಕ್ಟ್ ಕನ್ನಡನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ತುಂಬ ಜನ ಟ್ಯಾಲೆಂಟೆಡ್ ಪೀಪಲ್ನ ಕರ್ಕೊಂಬಂದು ಮಾತಾಡಿಸ್ತಾ ಇದ್ದಾರೆ. ಆಮೇಲೆ ಸಬ್ಸ್ಕ್ರೈಬ್ ಆದಮೇಲೆ ಎಪಿಸೋಡ್ಸ್ಗಳನ್ನ ನೋಡೋದು ಮರಿಬೇಡಿ. ಇದು ನಾರ್ಮಲ್ ನಮ್ಮ ಬೆಂಗಳೂರವ್ರು ಮಾತಾಡೋದು.
ಓಕೆ.
ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಸೈಡು ಈ ಸ್ವಲ್ಪ ಲೋಕಲ್ಲಾಗಿ ಮಾತಾಡೋದಂತ, ಏನ್ರಪ್ಪ ಮತ್ತೆ ನೋಡಿ ಪುಕ್ಷಟ್ಟಿ ಪ್ರಮೋಷನ್ ಮಾಡಿಸ್ಕೊಳತ್ತಾರ ಇವರು, ಯಾ ಏನದ ರೀ ಮಂದಿ ಅವ್ರು ಅಂತ ಹಂಗೆ.
ಹ್ಞೂ,
ಅದು Konnect Kannada ಅಂತ ನೋಡ್ರಿ ಒಂದು ಚಾನಲ್ ಐತಂತ ಯೂಟ್ಯೂಬ್ದಾಗ, ಹೊಡ್ರಿ ನಾವು ಸಬ್ಸ್ಕ್ರೈಬ್ ಮಾಡಿರ್ತಾಗ ಆ ಬರ್ತಾವ ಚಾನಲ. ಅಯ್ಯೋ ಮುಕ್ಳರ ಮಂದಿ ಮಾತಾಡ್ತಾರ ಅದ್ರಾಗಂತರು ವಲ್ಯ ವಲ್ಯ ಭಾಳ ಮಂದಿ ಅದಾರ ಭಾಳ ಮಂದಿ ಅದಾರ ಇನ್ನೂ ಬರ್ತಾರೆ ನೋಡ್ರಿ. ನಿಮ್ಗೆ ಯಾರ್ಯಾರು ಯಾರ್ಯಾರು ತಂದು ಕೂರಿಸ್ಬೇಕು ಹೇಳ್ರಿ, ಅವನು ತಂದು ಕೂರಿಸ್ತಾರೆ. ಮತ್ತು ಲಾಭ ಲಾಭ ಹೊಯ್ಕೊಳ್ಳೋದೊಂದು ಬಾಕಿ ಐತೆ ನಮಗೆ. ಇದು ನಾರ್ಮಲ್ಲು.
ಸೂಪರ್.
ಆಮೇಲೆ ಸ್ವಲ್ಪ ಈ ಈ ಆ ಹಾಸನ್ನು ಈ ಕಡೆ ಚನ್ನರಾಯಪಟ್ಟಣ, ಏ ಕನ್ನಡ ಕನ್ನಡ ಅಂತವ ಯೂಟ್ಯೂಬ ಸಬ್ಸ್ಕ್ರೈಬ್ ಮಾಡ್ಬೇಕಂತೆ ಚಾನಲ್ ಅಂತೆ ಅದು, ಅಲ್ಲೆಲ್ಲ ನಿಂತ್ಕೊಬಿಟ್ಟು ಸೆಲೆಬ್ರಿಟಿಗಳು ಮಾತಾಡಾರಂತೆ, ಏನೇನಾರವ ಕೇಳ್ತಾರಂತೆ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ,
ಏ ಇವ್ರ ಕಣಿ ನಮ್ಮ ಕಾಮಿಡಿ ಕಿಲಾಡಿಲಿ ಮಾಸ್ಟರ್ ಆನಂದ್ ಇರ್ಲಿಲ್ವೇ, ಅವ್ರು ಎಂಡ್ರೆ ನೋಡ್ಸ್ಕೊಡ್ತಾ ಇರೋದು ಕಣ ಪ್ರೋಗ್ರಾಮ ಕೇಳ್ಕೊಳ್ಳೋದು ಚೆನ್ನಾಗದೆ ಒಂಥರ ಮಾತ್ರವ ಚಂದ ಚೆನ್ನಾಗಿರೋ ಬೇಟೆಗೆ ಬರ್ತಾರೆ, ಚಂದ ಚೆನ್ನಾಗಿ ಮಾತಾಡ್ಕೊತಾರೆ ಕಣ, ಹ್ಞೂ ನೋಡೋಕೊಂಥರ ಚಂದ ಅಂತ ಹಿಂಗೆ ನಾರ್ಮಲ್.
ಸೂಪರ್. ಅಲ್ಲ, ಆ ಗ್ಯಾಪಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿರಿನೇ. ಹಾಂ ಏಳು ಹ್ಞೂ ಅದೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ರಪ್ಪ, ನಾವು ಒಳ್ಳೆ ಜನ, ನಮ್ಗೆ ಹೇಳಕ್ಕೆ ಬರಲ್ತವೆಲ್ಲ, ನಮಗೆ ಪಟ್ ಅಂತ ನೆನಪಾಗಲ್ತು ಇಂಗ್ಲೀಷ್ ಪದಗಳು.
ಹ್ಞೂ, ಹಂಗೆ ಗಂಟೆ ಹೊಡಿಯೋದು ಮರಿಬೇಡಿ.
ಹಾಂ ಹ್ಞೂ ಯಾಕೆ ಬಂದ್ಬಿಡಿ,
ಅಲ್ಲ, ಅದು ಗಂಟೆ, ಅದು ಬೆಲ್ ಐಕಾನ್.
ಗಂಟೆ ಹೊಡಿ ಗಂಟೆ ಹೊಡಿಬೇಕಂತೆ ಹೊಡ್ಕೊಳ್ಳಿ, ಅಲ್ಲೇ ಕೆಂಪಗಿರ್ತದಲ್ವಾ ಗಂಟೆ. ಹ್ಞೂ ಮುಸ್ಲಿಮ್ಸ್ ಅವ್ರು ಮಾತಾಡೋ ಕನ್ನಡ.
ಓಕೆ.
ಇದು the subscribe ಮಾಡಬೇಕಿಲ್ಲ, ಅದು ಬರ್ತದೇ ಇಲ್ಲ ಚಾನಲ್ನಲ್ಲಿ ನನಗೆ. ನಮ್ಮ ಮನೇಲಿ I have to tell this, ನಮ್ಮ ಮನೇಲಿ ನನ್ನ ತಮ್ಮ ಅಂದರೆ ನಮ್ಮ ಯಜಮಾನ್ರ ಅತ್ತೆ ಮಗ ಒಬ್ಬ ಇದ್ದಾನೆ ಸೋನು ಅಂತ ಹೇಳಿ. ಯಾವ ಥರ ಅಂತಂದರೆ ನ ನಿಂತ ನಾನು ಅವನು ಒಂದು ಲಿಟ್ರಲಿ ಲೈಕ್ ಅಕ್ಕ ತಮ್ಮ ಥರನೇ ಇರೋದು.
Okay.
We share lot of stupid things ಆಯಿತಾ. ನಾನು ಅವನ್ನ ರೇಗಿಸ್ತಿರ್ತೀನಿ, ನನ್ನ ತಮ್ಮಗೆ ಏನಾದರೂ ಬೈದ್ಬಿಟ್ರೆ ಅಣ್ಣ ನಾನು ಗೋರಿ ಪಳ್ಳ್ಯಾಗ ಬಟ್ಟೋಗ್ಬಿಡ್ತೀನಿ ನನ್ನ ಮನೆಗೆ ಅಷ್ಟೇ, ನೀವು ಮರ್ವಾದೆಗೆ ಕೊಟ್ಟು ಮರ್ವಾದೆಗೆ ಮಾತಾಡಿಸ್ಬೇಕು ನೀವು ಆಯಿತಾ. ಏ ನಮ್ಮ ತಮ್ಮ ಗೋರಿಪಾಳ್ಯನಲ್ಲಿ ದೊಡ್ಡ ಡಾನ್ ಗೊತ್ತಾ ನಿನಗೆ ಅಂತ ಹಾಗೆಲ್ಲ ಮಾತಾಡ್ತಿರ್ತೀವಿ. ನಮ್ಮ ಮನೇಲಿ ಅದನ್ನು ಸಖತ್ತು ರೇಗಿಸ್ತಿರ್ತಾರೆ ನನಗೆ ಅದನ್ನು, ಕರ್ಕೊಂಡೋಗ ನಿಮ್ಮ ಅಕ್ಕನ ಗೋರಿಪಾಳ್ಯಗೆ ಅಂತಿರ್ತಾರೆ. ಸೊ ನಮ್ದು ಇವರು ಮಾಸ್ಟರ್ ಆನಂದ್ ಇಲ್ಲ, ಅವ್ರದ್ದು ವೈಫ್ ಇದ್ದಾರೆ ಇಲ್ಲ, ಅಯ್ಯೋ ಇವಾಗ ಇವಾಗ ಫೇಮಸ್ ಆಗಿದ್ದಾರೆ ಎಲ್ಲ, ಅವ್ರದ್ದು ಒಂದು ಚಾನಲ್ಗೈತೆ ಕನೆಕ್ಟ್ ಕನ್ನಡಗೆ, ಅದಕ್ಕೆ ಕನೆಕ್ಟ್ಗೆ ಮಾಡ್ಕೊಂಡ್ಬಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಂಡ್ಬಿಟ್ಟು ಗಂಟೆಗೆ ಬಡ್ಬಿಡಿ. ಆಮೇಲೆ ಇನ್ಯಾವ್ದು ಬಿಡ್ತನಪ್ಪ, ತಮಿಳ.
ಇಲ್ಲ,
ಡೇಯ್ ಅವ ಮಾಸ್ಟರ್ ಆನಂದಿಲ್ಲ, ಹಾಂ ಅವನ ವೈಫಣ ಏನ ಅವ್ರ ಹೆಸರು ಯಶಸ್ವಿನಿ, ಅವಳು ಏನ ಕನೆಕ್ಟ್ ಕನ್ನಡನೇ ಚಾನಲ್ ಮಾಡ್ತಾರಂತೆ, ಅದರಲ್ಲಿ ಏನ ಇವಳ ಥರ ಬಾಜಾರಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಮಾತಾಡಿಸ್ತಾರಂತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಬೇಕಂತೆ ಮಾಡ, ಹಂಗೆ ಗಂಟೆ ಹೊಡಿಬೇಕಂತೆ ಕಣ. ಯಾ ಬ್ಯಾವರ್ಸಿ ಗಂಟೆ ಹೊಡಿಬೇಕಣ, ಅಲ್ಲಲ್ಲ ಇಲ್ಲಿ ಹೊಡಿಬೇಕು.
ಸೂಪರ್. ಈ ಮಿಮಿಕ್ ಮಾತ್ರ ಸಖತ್ತಾಗಿ ಮಾಡ್ತೀಯ ಅಂತ ಗೊತ್ತು ನಯನ.
ಹಾಂ
ಸೊ ಈಗ ಒಂದೆರಡು ಜಲಕ್ ಹಂಗೆ ಬಿಟ್ಟರೆ ಕಲ್ಪನಾ ಮೇಡಮ್ ಥರ
ಹಾಂ ನಾ ಫಸ್ಟೇ ಹೇಳ್ತಾ ಇದ್ದೀನಿ, ಇದು ಕೇವಲ ಮನೋರಂಜನೆಗಾಗಿ, ನಾನು ಅಂಥ ದೊಡ್ಡ ಆರ್ಟಿಸ್ಟೆಲ್ಲ ಟ್ರೈ ಮಾಡ್ತಾಯಿದ್ದೀನಿ.
ಏನಿಲ್ಲ. ನೀವಿವಾಗ ಕಲ್ಪನಾ ಅವ್ರ ಥರ ಆಯಿತಾ, ಮಂಜುಳಾ ಅವ್ರ ಥರ, ರಕ್ಷಿತಾ ಮೇಡಮ್ ಥರ, ಅನುಶ್ರೀ ಥರ, ನಾಲ್ಕು ಜನದ ಮಾಡಬೇಕು.
ತಪ್ಪಾಗಿದ್ರೆ ಅವಮ್ಮಂಗೆ ಹೊಡೀರಿ. ಹಾಂ ಹ್ಞೂ ನಂಗೆ ಆ್ಯಕ್ಚುಲಿ ರಕ್ಷಿತಾ ಮೇಡಮ್ ಅವ್ರ ಥರ ಮಾಡೋಕ್ಕೆ ಬರಲ್ಲ.
ಬರುತ್ತೆ ಬರುತ್ತೆ.
ಅವ್ರು ಎದುರಾಗಿದ್ದಾಗ ಅಷ್ಟೇ ನಾನು ಅದನ್ನು ಫಾಲೋ ಮಾಡ್ತೀನಿ, ಬಟ್ ನಂಗೆ ಅವ್ರ ಥರ ಮಾತಾಡೋಕ್ಕೆ ಬರಲ್ಲ.
ಎಷ್ಟು ಸ್ಪೂಫ್ ಮಾಡಿದ್ಯಾ.
ಫಸ್ಟ್ ಕಲ್ಪ ಕಲ್ಪನಾ ಮೇಡಮ್ ಮಾಡಿಬಿಡ್ತೀನಿ.
ಹಾಂ ಹಾಂ.
ನೀವು ಕೇಳಿ ಯಾಕೋ ನಿನ್ನ ಮನಸ್ಥಿತಿ ಸರಿ ಇಲ್ಲ ಅಂತ.
ಯಾಕೋ ನಿನ್ನ ಮನಸ್ಥಿತಿ ಸರಿ ಇಲ್ಲ ಅನಿಸುತ್ತೆ, ಎರಡು ದಿನ ತವ್ರ ಮನೆಗೆ ಹೋಗ್ಬಿಟ್ಟು ಬಾ.
ಹಾಂ, ಹೀಗೆ ಹೇಳಿ ನನ್ನನ್ನು ನಿಧಾನಕ್ಕೆ ತವ್ರ ಮನೆಗೆ ಸಾಗ್ಸೋಕೆ ನೋಡ್ತಿದ್ದೀರಾ? ನಾನು ಹೋಗಲ್ಲ, ನಾನು ಎಲ್ಲಿಗೂ ಹೋಗಲ್ಲ, ಇದು ನನ್ನ ಮನೆ, ನೀವು ನನ್ನ ಗಂಡ, ನನಗೆ ಮಾತ್ರ ಸ್ವಂತದವರು ರೀ. ಮಾತಾಡದೆ ಮಾತಾಡದೆ ನನ್ನ ಧ್ವನಿನೇ ನನಗೆ ಮರೆತು ಹೋಗ್ಬಿಟ್ಟಿದೆ ಅಂದರೆ, ಸ್ಕೂಲಲ್ಲಿ ಮಕ್ಕಳ ಹತ್ರ ಎಲ್ಲ ಮಾತಾಡ್ತೀರಿ, ನಿಮ್ಮ ವಿದ್ಯಾರ್ಥಿಗಳ ಹತ್ರ ಎಲ್ಲ ಮಾತಾಡ್ತೀರಿ, ಮನೆಗೆ ಬಂದು ಹೋಗೋರ ಹತ್ರ ಎಲ್ಲ ಮಾತಾಡ್ತೀರಿ, ಈ ಬಡಪಾಯಿ ಹತ್ರ ಎರಡು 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 ಮಾತಾಡಬೇಕು ಅನ್ಸಲ್ವೇನು? ಹೆಣ್ಣಾಗಿ ನಾನೆಷ್ಟು ರೋಷಾವೇಶದಿಂದ ಮಾತಾಡ್ಬೇಕಾದ್ರೆ ಗಂಡ್ಸಾಗಿ ಎರಡು ಎರಡು ಮಾತು ಬೈಬೇಕನ್ಸಲ್ವೇನು? ಬೈರಿ, ಹೊಡಿರಿ, ಹೀನಾಮಾನವಾಗಿ ಬೈರಿ, ನಿಮ್ಮ ಧ್ವನಿ ಹೇಗಿದೆ ಅಂತಾದರೂ ನಾನು ಕೇಳಿಸ್ಕೊತೀನಿ.
ಅಬ್ಬಾ
ಅದು ಕುತ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ, ಹಿಂಗೆ ಕುತ್ತಿಗೆ ಹತ್ರ ಮೈಕ್ ಇಟ್ಬಿಟ್ಟು ಮಾಡು ಅಂದ್ರೆ ಏನು ಮಾಡಲಿ ನಾನು?
ಸೂಪರ್. ನಯನ, ಹೇಗಿತ್ತು ನಮ್ಮ ಪಾಡ್ಕ್ಯಾಸ್ಟಿಗೆ ಬಂದಿದ್ದು? ನಮ್ಮ ಪಾಡ್ಕ್ಯಾಸ್ಟ್ ಬಗ್ಗೆ ಹಾಗೂ ನನ್ನ ಬಗ್ಗೆ ಎರಡು ಮಾತಲ್ಲಿ ಹೇಳ್ಬೇಕಂದ್ರೆ.
ತುಂಬ ಖುಷಿ ಆಯಿತು ಪಾಡ್ಕ್ಯಾಸ್ಟಿಗೆ ಬಂದಿದ್ದು. ಆ್ಯಂಡ್ ಆ್ಯಕ್ಚುಲಿ ನೀವು ತುಂಬ ದಿವಸದಿಂದ ಕೇಳ್ತಿದ್ರಿ ಯಾವಾಗ ಫ್ರೀ ಇದೆಯಾ ಯಾವಾಗ ಫ್ರೀ ಇದೆಯಾ ಅನ್ನೋದಕ್ಕೆ, ಶೆಟ್ ಪಾಪ ಅವ್ರಿಗೆ ಡೇಟ್ ಕೊಡೋಕ್ಕಾಗ್ತಾಯಿಲ್ಲ ನನಗೆ ಅಂತ.
And I am so happy. ನನಗೆ this podcast was like so stress busting. ಒಂದಷ್ಟು ಫನ್ನಿ ವಿಷಯಗಳನ್ನು ಮಾತಾಡಿದ್ವಿ ನಾವು. ತುಂಬ ಜನ ತುಂಬ ಸೀರಿಯಸ್ ಆಗಿ ಮಾತಾಡೋ ಇಶ್ಯೂಸ್ನ ನಾವಿಲ್ಲಿ ತುಂಬ ಸಿಲ್ಲಿಯಾಗಿ ಮಾತಾಡಿದ್ವಿ.
ಹೌದು
ಆ್ಯಂಡ್ ಲೈಫ್ ಅನ್ನೋದು ಅಷ್ಟು ಸೀರಿಯಸ್ ಆಗಿ ತಗೋಬಾರ್ದು ನಾವು.
ಹೌದು,
ಸಿಲ್ಲಿಯಾಗಿ ತೊಗೊಂಡಾಗ್ಲೇ ಪ್ರಾಬ್ಲಮ್ಸ್ಗಳು ಕೂಡ ತುಂಬ ಸಿಲ್ಲಿ ಸಿಲ್ಲಿಯಾಗಿ ಹೋಗುತ್ತೆ ಅನ್ನೋದನ್ನು ನಾನೇನೊಂದಷ್ಟು ಅರ್ಥ ಮಾಡ್ಕೊಂಡಿದ್ದೆ, ಅದನ್ನು ಮಾತಾಡೋದಕ್ಕೆ ಅವಕಾಶ ಸಿಕ್ತು ನನಗೆ. And thank you for that. And podcast ನಾನು ನಂದು ಅಲ್ಲದೆ ಲೈಕ್ ನೀವು ಸ್ಟಾರ್ಟ್ ಮಾಡಿದಾಗಿಂದ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನನಗೆ ಕಂಟೆಂಟ್ಗಳು ತುಂಬ ಇಷ್ಟ ಆಗ್ತಾ ಇದೆ. And I am a regular subscriber for Konnect Kannada. So ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪರ್ಸ್ನಲಿ ನನಗೆ ಯಶು ಅಕ್ಕನ ಬಗ್ಗೆ ಇರುವಂಥ ಅಭಿಪ್ರಾಯ ಏನು ಅಂತಂದರೆ, ಒಂಥರ ನೀವು ಅಜಾತ ಶತ್ರು, ನೀವು ಯಾರನ್ನೂ you you never know how to hate people. ನನಗೆ ಗೊತ್ತಿರೋ ಪ್ರಕಾರ ನೀವು ಯಾರನ್ನೂ ಹೇಟ್ ಮಾಡಲ್ಲ, ಬಂದಿದ್ದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ.
ಎಸ್,
ಆ್ಯಂಡ್ ನೀವು ದ್ವೇಷನೂ ಮಾಡಲ್ಲ. ನಿನ್ನ ಹಣೆ ಬರ ನೀನು ಮಾಡಿ ಹೋಗು ಗುರು, ನಂದೇನಿದೆ ನಾನು ನೋಡ್ಕೊಳ್ತೀನಿ ಆ ಥರ. ಸೊ ಯಾರು ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ, ನಮ್ಗೆ ಅದ್ರಲ್ಲೊಂದು ಶೇರ್ ಇರಲಿ ಅಂತ ಕೇಳ್ತೀನಿ ಅಷ್ಟೇ.
thank you. ಅದಿದ್ದೇ ಇರುತ್ತೆ ಅದು ಯಾವಾಗಲೂ.
And we are like we are literally like a family.
Family, ಎಸ್,
ಸ ಆನಂದ್ ಸರ್ ಮನೇಲಿ ಏನೇ ಕಾರ್ಯಕ್ರಮಗಳಾದ್ರೂ ನಾವಿರ್ತೀವಿ, ನಮ್ಮ ಮನೇಲಿ ಏನೇ ಕಾರ್ಯಕ್ರಮಗಳಾದ್ರೂ ಆನಂದ್ ಸರ್ ಸ್ವತಃ ಅವರೇ ಕೇಳ್ತಾರೆ, ಏನಮ್ಮ ಹೇಳ್ದೆ ಕರೀಲೇ ಇಲ್ಲ ಅಂತ ಅವರೇ ಫೋನ್ ಮಾಡಿ ಕೇಳ್ತಾರೆ.
ಕೇಳ್ತ
So it that much close. So ಹಾಗಾಗಿ ಇಷ್ಟು ಒಳ್ಳೆ ಗೆಳೆತನನ ಉಳಿಸ್ಕೊಂಡು ಹೋಗಿರೋದಕ್ಕೆ ಕಾರಣನೇ ಆನಂದ್ ಸರ್.
ಹೌದು
because ಅವ್ರು ನಮ್ಗಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ. ಆ್ಯಂಡ್ ಆ ಫ್ರೀಡಮ್ನ ನಾವು ಜಾಸ್ತಿ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋ ಒಂದು ಎಚ್ಚರಿಕೆ ಗಂಟೆ ಕೂಡ ಅವಾಗವಾಗ ನಮಗೆ ಬಾರಿಸ್ತಾ ಇರುತ್ತೆ ಮನಸ್ಸಲ್ಲಿ.
ಹೌದು
ಸೊ ಅವ್ರ ಅವ್ರ ಜೊತೆಗಿದ್ದಾಗ ಒಂದಷ್ಟು ವಿಷಯಗಳನ್ನು ಕಲ್ತಿದ್ದೀವಿ, ಒಂದಷ್ಟನ್ನು ಮರ್ತಿದ್ದೀವಿ. Because ಅವರು ಕೆಲವೊಂದು ಮನಸ್ತಾಪಗಳು ಆದಾಗ the way he suggested me, ಇದಾಗತ್ತೆ ಕಾಮನ್, ನೀನು ನೀನು ಅವ್ರ ಜೊತೆ you are ready to love him, you should ready to accept, ಅವ್ರನ್ನ ಇದ್ದಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು ನೀನು ಅಂತ ಒಂದಷ್ಟು ವಿಷಯಗಳನ್ನ ಆನಂದ್ ಸರಿಂದ ಕಲ್ತಿದ್ದುಂಟು.
ಹೌದು,
ಸೊ ಹಾಗಾಗಿ he is my spiritual guru. ಹೌದು, ತುಂಬ ವಿಷಯಗಳಲ್ಲಿ when I'm upset, when I was ತುಂಬ ಲೋ ಆಗಿದ್ದಾಗ, ನಾನು ತುಂಬ ಅಲೋನ್ ಫೀಲ್ ಮಾಡಬೇಕಾದ್ರೆ ಆನಂದ್ ಸರು ಇಲ್ಲ ನೀನು ನಿನ್ನ ಮೈಂಡನ್ನ ನೀನು ಡೈವರ್ಟ್ ಮಾಡಲೇಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ನನ್ನನ್ನು ಒಂದು ಪ್ರಾಪರ್ ಲೆವೆಲಿಗೆ ತೊಗೊಂಡು ಬಂದು ನಿಲ್ಲಿಸಿದ್ರು. ಆ ವಿಷಯದಲ್ಲಿ ನಂಗೆ ಆನಂದ್ ಸರ್ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. And you both both make a very good pair and my very very genuine and good friends ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
thank you. ಈ ಫ್ರೆಂಡ್ಶಿಪ್ನ ಹಾಗೆ ಕ್ಯಾರಿ ಮಾಡೋಣ ಲೈಫ್ ಟೈಮ್ ಅನ್ನೋದು ನನ್ನ ಒಂದು ಆಸೆ ಕೂಡ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಖಂಡಿತ.
So thank you for coming.
Thank you.
Subscribe ಮಾಡಿ ನಮ್ಮ ಚಾನಲ್ನ. ಸೊ ಸದ್ಗುರು ಆಯುರ್ವೇದಿಕ್ ಅವರ ಕಡೆಯಿಂದ ನಿಮ್ಗೊಂದು ಸಣ್ಣ ಗಿಫ್ಟ್ ಹ್ಯಾಂಪರ್.
Yes.